Hi friends, welcome back to the channel. ನಾನೀಗ ಸದ್ಯಕ್ಕೆ ಶೃಂಗೇರಿಯಿಂದ ಸ್ವಲ್ಪ ಇಂಟೀರಿಯರ್ ಇದ್ದೇನೆ. ಹಿಂದೆ ಎಲ್ಲ ನಿಮ್ಮ ಕಾಡು ಥರ ತೋರ್ತಾ ಇದೆ. ಇಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ, ಇಬ್ಬರು ಪ್ಯಾಷನೆಟ್ ಆಯುರ್ವೇದಿಕ್ ಡಾಕ್ಟರ್ಸು ಅವರೊಂದು ಹೊಸ ಒಂದು ಕಾನ್ಸೆಪ್ಟನ್ನು ಡೆವಲಪ್ ಮಾಡಿದ್ದಾರೆ. ಏನಂದರೆ ಕಷಾಯಂ ಟೀ ಅಂತ. ಬೇರೆ ಬೇರೆ ಥರ ನಮ್ಮ ಬಾಡಿ ಏಲ್ಮೆಂಟ್ಸ್ಗೆ, ಎಸ್ಪೆಷಲಿ ಡಯಾಬಿಟಿಸು, ಆಮೇಲೆ ಈ ಮಂಡಿ ನೋವು ಅಂದರೆ ವಾತ ಪಿತ್ತ ಕಫ ಏನು ಕಾನ್ಸೆಪ್ಟ್ ಇದೆಯಲ್ಲ, ಅದಕ್ಕೊಂದು ಸೊಲ್ಯೂಷನ್ ಆಗಿ ಈ ಆ್ಯಸಿಡಿಟಿಗೆ, ಆಮೇಲೆ ನಿಮ್ಮ ಬ್ಲೋಟಿಂಗ್ ಸಮಸ್ಯೆ, ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಇದೆ ಅಂಥದಕ್ಕೆಲ್ಲ ಇವ್ರು ಏನು ಮಾಡಿದ್ದಾರೆ, ಕಷಾಯಂ ಟೀ ಅಂತ ಒಂದು ಹೊಸ ಕಾನ್ಸೆಪ್ಟನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ ಏನಂದರೆ ಒಂದು ಇಷ್ಟು ಡಿಪ್ ಟೀ ಥರ, ನೀವು ಹೇಗೆ ಈ ಗ್ರೀನ್ ಟೀ ಎಲ್ಲ ಡಿಪ್ ಮಾಡಿ ಕುಡಿತೀರಲ್ಲ, ಅದೇ ಥರ ಬಿಸಿನೀರಲ್ಲಿ ಇವರ ಟೀ ಬ್ಯಾಗ್ ಥರ ಸಿಗುತ್ತೆ ನಿಮಗೆ. ಅದನ್ನು ನೀವು ಡಿಪ್ ಮಾಡಿಬಿಟ್ಟು ಅದಕ್ಕೆ ಕುಡಿದ್ರೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸಿಂದ ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಅಂಥೇಳಿ ನನಗೊಂದು ಥರ ಹೊಸ ಕಾನ್ಸೆಪ್ಟ್ ಅನಿಸ್ತು. ಸೊ ಇವ್ರ ಪ್ರಾಡಕ್ಟ್ಗಳು ಆಲ್ರೆಡಿ ಏನೆಲ್ಲ ಮಾನ್ಯತೆ ಬೇಕಲ್ಲ ಅದಕ್ಕೆ, ಅಂದರೆ ಲೈಸೆನ್ಸು ಅದೆಲ್ಲ ಪಾಸ್ ಮಾಡಿ ಇವರ ಒಂದು ಆನ್ಲೈನ್ ಚಾನಲ್ ಇದೆ, ವೆಬ್ಸೈಟ್ ಇದೆ, ಅದರಲ್ಲೂ ಅವೈಲೇಬಲ್ ಇರುತ್ತೆ. ಹಾಗೆ ನಮ್ಮ ರೇರ್ ಪೇಟಿ ಇದೆಯಲ್ಲ, ಅದರಲ್ಲೂ ನಾವು ಈ ಪ್ರಾಡಕ್ಟ್ಸನ್ನು ಲಿಸ್ಟ್ ಮಾಡ್ತಾ ಇದ್ದೇವೆ. ಯಾಕಂದರೆ ಈಸಿಯಾಗಿ ಜನರಿಗೆ ಯಾವುದೇ ಮೂಲೆಯಲ್ಲಿದ್ದರು, ಭಾರತದ ಯಾವುದೇ ಮೂಲೆಯಲ್ಲಿದ್ದರೂ ನಿಮ್ಗೆ ಅದು ಸಿಗಬೇಕು ಅಂಥೇಳಿ. ಸೊ ಬನ್ನಿ ಫಸ್ಟ್ ಪ್ರಾಡಕ್ಟ್ಸ್ ಎಲ್ಲ ನೋಡ್ಕೊಂಡು ಬರೋಣ. ಯಾಕಂದರೆ ಇವರ ಪ್ರಾಡಕ್ಟ್ಸಲ್ಲಿ 6 ಥರದ ಕಷಾಯ ಟೀ ಇದೆ, ಅಂದರೆ ಡಿಪ್ ಟೀ ಇದೆ, ಆಮೇಲೆ ಒಂದು ಹೇರ್ ಆಯಿಲ್ ಇದೆ ಅಂತೆ, ಅದು ಹಾಗೆ ಒಂದು ರಿಗರಸ್ ಪ್ರಾಸೆಸ್ಸಿಂದ ಮಾಡ್ತಾರೆ. ಆಮೇಲೆ ಒಂದು ಬಾಮ್ ಇದೆ, ಈ ಬರ್ನ್ ಬಾಮ್ ಅಂತಂದರೆ ನಿಮಗೆಲ್ಲರೂ ಸುಟ್ಟ ಗಾಯಗಳ ಕಲೆಗಳೆಲ್ಲ ಇದ್ದರೆ ಅದಕ್ಕೆ ಹಚ್ಕೊಳ್ಳೋಕ್ಕೆ. ಆಮೇಲೆ ಪೇಯ್ನ್ ಆಯಿಲ್. ಇದಿಷ್ಟು ಪ್ರಾಡಕ್ಟ್ಸನ್ನು ಇವ್ರು ಮಾಡಿದ್ದಾರೆ. ಯಂಗ್ಸ್ಟರ್ಸು ಸಖತ್ತು ಒಂದು ಉಮೇದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೋಡೋಣ ಅವ್ರ ಪ್ರಾಡಕ್ಟ್ಸ್ ಏನೆಲ್ಲ ಇದೆ ಅಂಥೇಳಿ. ಸೊ ಇದೇ ನೋಡಿ ಇವರ ಪ್ರಾಡಕ್ಟ್ಗಳು. ಡಿಪ್ ಟೀ ತುಂಬಾ ರೀಸನೇಬಲ್ ರೇಟಲ್ಲಿದೆ. ಸೊ ಇದು ಆಲ್ರೆಡಿ ಇವ್ರ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ, ಆಮೇಲೆ ರೇರ್ ಪೇಟಿಯಲ್ಲೂ ಸಿಗುತ್ತೆ ನಿಮಗೆ. ಎರಡರದ್ದು ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಇದು ಯೂಸಸ್ಸು, ಆಮೇಲೆ ಇದು ಯಾವ ಥರ ಎಷ್ಟು ಪ್ರಮಾಣದಲ್ಲಿ ತಗೋಬೇಕು, ಇದೆಲ್ಲ ಹೇಳೋಕ್ಕೆ ನಮಗೆ ಇದರ ಒನ್ ಆಫ್ the ಫೌಂಡರ್ಸೇ ಇದ್ದಾರೆ ಈಗ. ನಿಧೀಶ್ ಅವರೇ ನಮಸ್ತೆ.
ಸರ್ ನಮಸ್ತೆ, ನನ್ನ ಹೆಸರು ಡಾಕ್ಟರ್ ನಿಧೀಶ್ ಅಂತೇಳಿ. ಸರ್, ಇದು ನಮ್ಮ ಪ್ರಾಡಕ್ಟ್ಗಳು ಇಲ್ಲೇ ಇದ್ದಾವೆ, ಕಷಾಯಂ ಟೀ ಅಂತ ಹೇಳ್ಬಿಟ್ಟು.
ಸರ್, ಫಸ್ಟು ನನ್ನ ಕ್ವಶನ್ನು, ಹೇಗೆ ಇಂಟ್ರೆಸ್ಟ್ ಬಂತು ಸರ್ ಇದು ಮಾಡೋಕ್ಕೆ? ಅಥವಾ ಏನು ಮೊದಲಿಂದ ಥಿಂಕ್ ಮಾಡಿದ್ರೆ ಈ ಥರದ ಪ್ರಾಡಕ್ಟ್ಸು ನೀವು ಮಾಡಬೇಕು ಅಂತೇಳಿ?
ಸರ್, ಫಸ್ಟಿಗೆ ನಮಗೆ ನಾವು ಓದಬೇಕಾದ್ರೆ ನಮಗೆ ಹೇರ್ ಆಯಿಲ್ ಮಾಡೋದ್ರದ್ದು ಪ್ರಿಪ್ರೇಷನ್ಸ್ ನಮ್ಮ ಲೆಕ್ಚರ್ಸ್ಗಳಿಗೆ ಅವರಿಗೆಲ್ಲ ಕೇಳಿಕೊಂಡು ಮಾಡ್ತಾಯಿದ್ವಿ.
ಓಕೆ
ಬಟ್ ಕಷಾಯಂ ಟೀ ಅನ್ನೋದೇನಿದೆ ಇದು ಮಾಡ್ತಾ ಮಾಡ್ತಾ ಬಂದಿರೋ ಐಡಿಯಾ ಇದು.
ಓಕೆ. ಸೊ ಇದು ಒಂದು ಹೇಳ್ಬೋದಾ ಸರ್, ಯಾವ ಥರ ಯೂಸ್ ಮಾಡ್ಬೋದು ಇದನ್ನು, ಏನಿರುತ್ತೆ?
ಹಾಂ ಸರ್, ಇದು
ಈಗ ಫಾರ್ ಎಕ್ಸಾಂಪಲ್ ಈ ಥರ ಒಂದು ಪ್ಯಾಕೆಟ್ ಸಿಗುತ್ತೆ ನಿಮಗೆ, ಹರ್ಬಲ್ ಟೀ ಅಂತಿದೆ ಇಲ್ಲಿ. ಏನು ಸರ್ ಇದ್ರೊಳಗೆ ಏನಿರುತ್ತೆ ಇವಾಗ?
ಸರ್ ಇದು ಒಂದು ಬಾಕ್ಸ್ ಒಳಗೆ 12 ಡಿಪ್ ಬ್ಯಾಗ್ ಇರುತ್ತೆ.
ಓಕೆ.
ಸೊ ದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ನೀರಲ್ಲಿ ಅದನ್ನು ಬಿಸಿ ಮಾಡಿಬಿಟ್ಟು ಆ ಬಿಸಿ ನೀರಿಗೆ ಒಂದು ಡಿಪ್ ಬ್ಯಾಗ್ನ 2 to 3 minutes drip ಮಾಡಿಬಿಟ್ಟು ಆಮೇಲೆ ಆ ಡಿಪ್ ಬ್ಯಾಗ್ನ ತೆಗೆದು ಕುಡಿಯೋವಂಥದ್ದು.
ಹ್ಞೂ. ಹಾಂ ಹಾಂ ಹಾಂ. ಓಕೆ
ಸೊ ಈ ಸಿಂಪಲ್ ಪ್ರೊಸೆಸ್.
ಓಕೆ, ಇಷ್ಟೇ ಸಿಂಪಲ್ ಪ್ರಾಸೆಸ್.
ಈ ಥರ ದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿಬೇಕು.
ಓಕೆ. ಹಾಂ.
ಸೊ ಆವಾಗ ನಿಮಗೊಂದು ಪ್ರಾಪರ್ ಬೆನಿಫಿಟ್ ಸಿಗುತ್ತೆ ಇದ್ರದ್ದು ಅಂತ.
ಓಕೆ. ಇದು ಹರ್ಬಲ್ ಟೀದು ಏನು ಸರ್ ಬೆನಿಫಿಟ್?
ಸರ್, ಇದು ನಮ್ಮದ್ರಲ್ಲಿ ಹರ್ಬಲ್ ಟೀ ಅನ್ನೋದಕ್ಕಿಂತ ಇದು ಕಷಾಯಂ ಟೀ ಅಂತ ಹೇಳ್ಬಿಟ್ಟು ಇದು ಕಾನ್ಸೆಪ್ಟೇ ಬೇರೆ ಥರ ಇದು.
ಹಾಂ.
ಎಲ್ಲೂ ಇಲ್ಲ ನಿಮಗೆ ಮಾರ್ಕೆಟಲ್ಲಿ.
ಓಕೆ
ಯೂಶಲಿ ನಮ್ಮ ಆಯುರ್ವೇದಿಕ್ ಕಷಾಯ ಏನು ಬರುತ್ತೆ ಅದೆಲ್ಲದು ನಿಮಗೆ ಪ್ರಿಸರ್ವೇಟಿವ್ ಹಾಕಿ ಮಾಡೋವಂಥದ್ದು.
ಓಕೆ.
ಬಟ್ ಇದರಲ್ಲಿ ನಿಮಗೆ ಪ್ರಾಪರಾಗಿ ಆಯುರ್ವೇದದಲ್ಲಿ ಸಂಹಿತದಲ್ಲಿ ಏನು ಹೇಳಿರ್ತಾರೋ ಅದೇ ಥರ ನಿಮಗೆ ಕುದಿಸ್ಬಿಟ್ಟು ಆ ಬಿಸಿ ನೀರಿಗೆ ಈ ಚೂರ್ಣನ ಹಾಕ್ಬಿಟ್ಟು ಮಾಡೋವಂಥದ್ದು, ಆ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ.
ಹಾಂ ಹಾಂ. ಓಕೆ ಓಕೆ. ಇದು ಕುಡಿಯೋದ್ರಿಂದ ಏನು ಬೆನಿಫಿಟ್ ಸರ್ ಇದು?
ನಮಗೆ ಇದು ಸರ್, ಇದು ನಮ್ಮದು ಒಂದಲ್ಲ, 6 ವೆರೈಟೀಸ್ ಇದ್ದಾವೆ.
ಹಾಂ, ಹೌದು, ಇಲ್ಲಿ ನೋಡ್ಬೋದು ನೋಡಿ.
ಒಂದೊಂದರಲ್ಲಿ ಬೇರೆ ಬೇರೆ ಥರದ ಗಿಡಮೂಲಿಕೆಗಳನ್ನು ಪೌಡರ್ ಫಾರ್ಮಲ್ಲಿ ಹಾಕಿರ್ತೀವಿ.
ಓಕೆ, ಸೊ ಒಂದೊಂದೇ ಬೆನಿಫಿಟ್ ಹೇಳ್ತಾ ಹೋಗಿ ಸರ್.
ಓಕೆ
ಈಗ ಇದು ಒಂದು ಹರ್ಬಲ್ ಟೀ ಅಂತಿದೆ, ಈಗ ಇದರ ಬೆನಿಫಿಟ್ ಏನು ಸರ್?
ಸರ್, ಇದು ಜಾಯಿಂಟ್ ಪೈನಿಗೆ ಇಲ್ಲಿ ನೋಡ್ತಾ ಇರ್ಬೋದು.
ಹೌದು.
ಕೈಕಾಲು ಗಂಟು ನೋವುಗಳಿಗೆ ಮತ್ತು ಮಾಂಸ ಹಿಟ್ಕೊಂಡಿದ್ರೆ ಮಾಂಸ ನೋವುಗಳೇನಿರುತ್ತೆ, ಮಸಲ್ ಪೇಯ್ನ್ಗಳು, ಸೊ ಆ ಥರ ಪೇಯ್ನ್ಗಳಿಗೆ ಇದು ಮೇಯ್ನಾಗಿ ಯೂಸ್ ಮಾಡೋಂಥದ್ದು.
ಓಕೆ. ಮಸಲ್ಸ್ ಇದು related. Okay okay ಓಕೆ. ಇಮ್ಯುನಿಟಿ ಬೂಸ್ಟರ್ ಅಂದರೆ ಏನು ಸರ್?
ಸರ್, ಇದು ನಾರ್ಮಲ್ಲಾಗಿ ತುಂಬ ಜನಗಳಿಗೆ ಏನಾಗ್ತಾ ಇದೆ ಅಂತಂದರೆ ಈಗಿನ ಕಾಲದಲ್ಲಿ ಬ್ಯಾಡ್ ಫುಡ್ ಹ್ಯಾಬಿಟ್ಸ್ ಇರ್ಬೋದು.
ಹಾಂ.
ಸೊ ಈ ಥರದಿಂದ ಏನಾಗ್ತಾ ಇದೆ ಅಂದರೆ ಇಮ್ಯುನಿಟಿ ಕಮ್ಮಿ ಆಗ್ತಾ ಇದೆ ದೇಹದಲ್ಲಿ.
ಓಕೆ.
ಇದರಲ್ಲಿ ನಮ್ಮದು ಒಂದು ದಶಮೂಲ ಅಂತ ಹೇಳ್ಬಿಟ್ಟು 10 ಥರದ ಗಿಡಮೂಲಿಕೆಗಳ ಬೇರುಗಳನ್ನು ಉಪಯೋಗಿಸಿರ್ತೀವಿ.
ಹಾಂ. ಓಕೆ.
ಮತ್ತು ಅಶ್ವಗಂಧ ಅಂತ ಹೇಳ್ಬಿಟ್ಟು ಅದನ್ನು ಉಪಯೋಗಿಸಿರ್ತೀವಿ.
ಹಾಂ.
ನ್ಯಾಚುರಲ್ ಆಗಿ ಇಮ್ಯುನಿಟಿ ಬಿಲ್ಡ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಓಕೆ
ಸೊ ಯೂಶಲಿ ನಾವೇನು ಮಾಡ್ತೀವಿ ಅಂದರೆ ಇದನ್ನು ನಾವು ಹೇರ್ ಆಯಿಲ್ ಜೊತೆಗೆ ತಗೊಳಕ್ಕೆ ಹೇಳ್ತೀವಿ ಇದನ್ನು.
ಓಕೆ.
ಸೊ ಒಂದು ದಿನ ಬಿಟ್ಟು ಒಂದು ದಿನ ಉಪಯೋಗಿಸೋದು ಹೇರ್ ಆಯಿಲ್ ಜೊತೆ ಯೂಸ್ ಮಾಡೋದಾದರೆ.
ಹ್ಞೂ. ಓಕೆ.
ನಾರ್ಮಲಾಗಿ ಜನಗಳಿಗೆ ತುಂಬ ಸುಸ್ತಾಗ್ತಾ ಇದೆ, ಇಮ್ಯುನಿಟಿ ಇಲ್ಲ, ಮತ್ತು ಪದೇ ಪದೇ ಕಾಯಿಲೆಗೆ ಈಡಾಗ್ತಾ ಇದ್ದಾರೆ ಅಂದವರಿಗೆ ಡೈಲಿ ಕನ್ಸ್ಯೂಮ್ ಮಾಡೋದ್ರ ಮೂಲಕ ಇಮ್ಯುನಿಟಿ ನ್ಯಾಚುರಲ್ ಆಗಿ ಡೆವಲಪ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಂ, ಬೂಸ್ಟ್ ಆಗುತ್ತೆ. ಓಕೆ.
ಹೌದು.
ನೆಕ್ಸ್ಟ್ ಬಂದುಬಿಟ್ಟು ಇವರದ್ದು ಫಾರ್ ಡಯಾಬಿಟಿಸ್ ಅಂತಿದೆ. ಸರ್, ಡಯಾಬಿಟಿಸ್ ಅಂದಾಗ ಒಂದು ದೊಡ್ಡ ಕ್ವಶನ್ ಬರೋದು, ಯಾವ ಸ್ಟೇಜಲ್ಲಿದ್ದಾಗ ಯೂಸ್ ಮಾಡ್ಬೋದು ಸರ್? ಯಾಕಂದರೆ ಡಯಾಬಿಟಿಸಲ್ಲೂ ಎಲ್ರಿಗೂ ಗೊತ್ತಿರೋ ಥರ ಟೈಪ್ 2 ಡಯಾಬಿಟಿಸ್ ಅಂತಿದೆ, ಆಮೇಲೆ ಟೈಪ್ 1 ಅಂತಿದೆ.
ಹಾಂ
ಟೈಪ್ 1ನಲ್ಲಿ ಬಾಡಿಲಿ ಇನ್ಸುಲಿನ್ನೇ ಪ್ರೊಡ್ಯೂಸ್ ಆಗಲ್ಲ. ಇನ್ನೊಂದು ಟೈಪ್ 2 ಅಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಆಗುತ್ತೆ, ಬಟ್ ಅದರಿಂದ ಬಾಡಿಗೆ ಯಾವುದೇ ಥರ ಬೆನಿಫಿಟ್ಸ್ ಇರಲ್ಲ, ಬಾಡಿ ಫುಲ್ ಇನ್ಸುಲಿನ್ ರೆಸಿಸ್ಟೆಂಟ್ ಆಗಿರುತ್ತೆ. ಸೊ ಇದು ಯಾವ ಥರ ಪೇಷಂಟ್ಸಿಗೆ ಯೂಸ್ ಆಗುತ್ತೆ ಮತ್ತು ಇದನ್ನು ಯಾವ ಥರ ಕನ್ಸ್ಯೂಮ್ ಮಾಡಬೇಕು, ಇದರ ಬೆನಿಫಿಟ್ಸ್ ಏನು?
ಸರ್, ಇದು <clears throat> diabetes, pre diabetic ಇದ್ದವರು ತೊಗೋಬೋದು, ಡಯಾಬಿಟಿಸ್ ಇರೋರು ತೊಗೋಬೋದು.
ಓಕೆ.
ಇದು ಮೇಯ್ನಾಗಿ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ನಾರ್ಮಲ್ಲಾಗಿ ಇನ್ಸುಲಿನ್ನು ಏನು ಡಯಾಬಿಟಿಸಲ್ಲಿ ಪ್ರೊಡಕ್ಷನ್ನೇ ಆಗ್ತಾರಲ್ಲ. ಸೊ ಇದೇನು ಹೆಲ್ಪ್ ಮಾಡುತ್ತೆ ಅಂದರೆ ಆ ಥರ ನ್ಯಾಚುರಲ್ಲಾಗಿ ಪ್ರೊಡಕ್ಷನ್ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ.
ಹೌದು.
ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಇನ್ಸುಲಿನ್ ಪ್ರೊಡಕ್ಷನ್ ಆಗುತ್ತೆ, ಬಟ್ ಅದು ದೇಹಕ್ಕೆ ಸೇರ್ತಾರಲ್ಲ, ಆ ಪ್ರಾಬ್ಲಮಿಂದನೂ ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ, ಅದನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು.
ಎಷ್ಟು ದಿನ ತಗೋಬೇಕು ಸರ್ ಇದು?
ಸರ್, ಇದು ರೆಗ್ಯುಲರ್ ಆಗಿ ನಾವು ಸಪ್ಲಿಮೆಂಟ್ರಿಯಾಗಿ ತೊಗೊಳಕ್ಕೆ ಹೇಳ್ತೀವಿ ಇದನ್ನು.
ಇದು ಖಾಲಿ ಹೊಟ್ಟೆಲ್ಲೇ ತಗೋಬೇಕು?
ಹೌದೌದು, ಎಲ್ಲ ಕಷಾಯಂ ಟೀನೂ ಖಾಲಿ ಹೊಟ್ಟೆಲೇ ತೊಗೊಳ್ಳೋಂಥದ್ದು.
ಓಕೆ ಓಕೆ.
ಸೊ ಇದನ್ನು ರೆಗ್ಯುಲರ್ ಆಗಿ ತೊಗೊಳಕ್ಕೆ ಹೇಳ್ತೀವಿ.
ಹ್ಞೂ.
ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಟ್ಯಾಬ್ಲೆಟ್ ಡಿಪೆಂಡೆನ್ಸಿ ಅಥವಾ ಇನ್ಸುಲಿನ್ ಹೊರಗಡೆಯಿಂದ ಏನು ಇಂಜೆಕ್ಷನ್ ಮೂಲಕ ಚುಚ್ಕೊತಾರೆ ಅದ್ರ ಡಿಪೆಂಡೆನ್ಸಿ ಕಮ್ಮಿ ಆಗ್ತಾ ಬರುತ್ತೆ.
ಓಕೆ
ಸೊ ಅದನ್ನು ನೋಡಿಕೊಂಡು ಡೋಸ್ನ ಸೆಟ್ ಮಾಡ್ಕೊತ ಹೋಗ್ಬೋದು.
ಓಕೆ. ಇದಕ್ಕೇನಾದ್ರು ಪರ್ಟಿಕ್ಯುಲರ್ ಆಗಿ ಪ್ರಿಸ್ಕ್ರಿಪ್ಷನ್ನು ಆ ಥರದ್ದೇನೋ ಅವಶ್ಯಕತೆ ಇದೆ?
ಇಲ್ಲ ಇಲ್ಲ, ಯಾವುದೇ ಥರದ ಪ್ರಿಸ್ಕ್ರಿಪ್ಷನ್ ಬೇಕಾಗಿಲ್ಲ. ಆ್ಯಸ್ ಎ ಸಪ್ಲಿಮೆಂಟ್ರಿ ಮಾಡಿರೋದು, not as a medicine.
Okay, as a food.
ಹಾಗಾಗಿ Food ಥರ ತಗೊಳ್ಳೋವಂಥದ್ದು ಇದು.
Okay
so ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕಾಫಿ, ಟೀ ಏನೇನೋ ಕುಡಿಯೋ ಬದಲು ಅದ್ರ ಇನ್ನೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಮಾಡುತ್ತೆ.
okay,
ಅದ್ರ ಬದಲು ಪ್ರಾಬ್ಲಮ್ ನಿಮಗೆ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಇದ್ದವರಿಗೆ ಈ ಥರ ಟೀ ಕುಡಿಯೋದ್ರ ಮೂಲಕ ಆ ಥರ ಪ್ರಾಬ್ಲಮ್ ಎಲ್ಲ ಏನಿದೆ ಕಮ್ಮಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸರ್, ನನಗೆ ತುಂಬ ಸ್ಪೆಷಲ್ ಅನಿಸಿದ್ದು, ತುಂಬ ಜನರಿಗೆ ಆ್ಯಸಿಡಿಟಿ ಮತ್ತು ಗ್ಯಾಸ್ಟ್ರೈಟಿಸ್ ಸೇಮ್ ಅಂತ ಅಂದ್ಕೊಂಡಿದ್ದಾರೆ, ಬಟ್ ನೀವು ಎರಡು ಸಪ್ರೇಟ್ ಸಪ್ರೇಟಾಗಿ ಇಲ್ಲಿ ಹಾಕಿದ್ದೀರಾ. ಎಸ್ಪೆಷಲಿ ಆ್ಯಸಿಡಿಟಿಯಲ್ಲಿ ಈ ಥರ ಉರಿಯೋ ಥರ ಒಂದು ಸಿಂಬಲ್ ಹಾಕಿದ್ದೀರಾ, ಆಮೇಲೆ ಗ್ಯಾಸ್ಟ್ರೈಟಿಸ್ಗೆ ಈ ಕಾನ್ಸ್ಟಿಪೇಷನ್, ಬ್ಲೋಟಿಂಗು ಈ ಥರ ಹಾಕಿದ್ದೀರಾ. ಎರಡು ಬೇರೆ ಬೇರೆನಾ ಸರ್ ಅದು?
ಹೌದು, ಎರಡು ಬೇರೆ ಬೇರೆ ಥರ.
ಹಾಂ.
ನಮ್ಮ ಆಯುರ್ವೇದದಲ್ಲಿ ಒಂದು ಕಾನ್ಸೆಪ್ಟ್ ಬರುತ್ತೆ, ಒಂದು ವಾತ ಅಂತ ಹೇಳ್ಬಿಟ್ಟು ಇನ್ನೊಂದು ಪಿತ್ತ ಅಂತ ಹೇಳ್ಬಿಟ್ಟು.
ಓಕೆ.
ಸೊ ನಿಮಗೆ ವಾತ ಜಾಸ್ತಿ ಇದ್ದವರಿಗೆ ಯೂಶಲಿ ಬ್ಲಾಟಿಂಗ್ ಜಾಸ್ತಿ ಇರುತ್ತೆ, ಅಬ್ಡಮನ್ ಬ್ಲಾಟಿಂಗ್, ಒಂಥರ ಹೊಟ್ಟೆ ಫುಲ್ ಆಗಿರೋವಂಥದ್ದು, ಹೊಟ್ಟೆಯಲ್ಲಿ ಗುಡುಗುಡು ಅಂತ ತುಂಬ ಸೌಂಡ್ ಬರ್ತಾ ಇರುತ್ತೆ, ಮೋಷನ್ ಸರಿ ಆಗಲ್ಲ, ಕಾನ್ಸ್ಟಿಪೇಷನ್ ಇರುತ್ತೆ.
ಹಾಂ, ಹೌದು.
ಈ ಥರ ಪ್ರಾಬ್ಲಮ್ ಇದ್ದವರಿಗೆಲ್ಲ ನಾವು ವಾತ ಪ್ರಾಬ್ಲಮ್ ಅಂತ ಹೇಳ್ತೀವಿ.
ಓಕೆ.
ವಾತ ರಿಲೇಟೆಡ್ ಪ್ರಾಬ್ಲಮ್ ಇದ್ದವರಿಗೆ ಸುಮ್ಮನೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಿನ್ರಿ, ಸರಿ ಆಗಲ್ಲ ಅಂಥವ್ರಿಗೆ.
ಹಾಂ
ಆ ಥರ ಪ್ರಾಬ್ಲಮ್ ಇದ್ದವ್ರಿಗೆ ಅಂತ ಹೇಳ್ಬಿಟ್ಟು ನಾವು ಈ ಗ್ಯಾಸ್ಟ್ರೈಟಿಸ್ ಅನ್ನೋದೇನಿದೆ ಇದನ್ನು ಮಾಡಿದ್ದೀವಿ.
ಹಾಂ. ಓಕೆ.
ಸೊ ನೆಕ್ಸ್ಟು ಈ ಅಸಿಡಿಟಿ ಅನ್ನೋದೇನಿದೆ ಇದು ಮೇಯ್ನ್ಲಿ ಬಂದ್ಬಿಟ್ಟು ನಮ್ಮ ಪಿತ್ತ, ಆಮ್ಲ ಪಿತ್ತ, ಹೊಟ್ಟೆ ಉರಿ, ಎದೆ ಉರಿ, ಕಣ್ಣುರಿ, ಈ ಥರ ಎಲ್ಲ ಒಂದು ಪಿತ್ತದ ಗುಣಲಕ್ಷಣಗಳೇನಿದಾವೆ ಅದನ್ನು ಕಮ್ಮಿ ಮಾಡೋದಕ್ಕೋಸ್ಕರ ಅಸಿಡಿಟಿ ಅಂತ ಹೇಳ್ಬಿಟ್ಟು ಮಾಡಿರೋಂಥ ಪ್ರಾಡಕ್ಟ್.
ಹಾಂ ಹಾಂ. ಓಕೆ. ಹ್ಞೂ. ಓಕೆ. ಸೊ ಇದು ನೋಡಿ, ಇವರ 6 ಥರದ್ದು ಡಿಪ್ಟಿ ಕಾನ್ಸೆಪ್ಟು ಇವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದೆಲ್ಲದೂ ಅವೈಲೇಬಲ್, ನಿಮ್ಗೆ ಈಸಿಲಿ ಅವೈಲೇಬಲ್ ಆಗುತ್ತೆ ಆಯಿತಾ. ನೀವು ಇಂಡಿಯಾದ ಯಾವುದೇ ಮೂಲೆಯಲ್ಲಿದ್ದರೂ ಇದು ನಿಮಗೆ ತಲುಪಿಸ್ಬೋದು. ನಾವು ಒಂದು ಇವರ ವೆಬ್ಸೈಟಲ್ಲೂ ನೀವು ಆರ್ಡರ್ ಮಾಡ್ಬೋದು, ಇಲ್ಲ ರೇರ್ ಪೇಟಿಯಲ್ಲೂ ನಿಮ್ಗೆ ಸಿಕ್ಬಿಡುತ್ತೆ ಇದು. ಸೊ ಇನ್ನೆರಡು ಕಣ್ಣಿಗೆ ತೋರ್ತಾ ಇದೆ ನನಗೆ, ಪೈನ್ ಆಯಿಲು, ಆಮೇಲೆ ಇದು ಬರ್ನ್ ಕ್ರೀಮ್ ಅಂತಿದೆ.
ಸರ್, ಇದು ಪೇಯ್ನ್ ಆಯಿಲು ಯೂಶಲಿ ಜನಗಳಿಗೆ ಏನಂತಂದರೆ ವಯಸ್ಸಾಗ್ತಾ ಹೋದಂಗೂ ಏನಾಗುತ್ತೆ ಅಂದರೆ ದೇಹದಲ್ಲಿ ಸೈನೋವಿಯಲ್ ಫ್ಲೂಯಿಡ್ ಅಂತ ಗಂಟುಗಳ ಮಧ್ಯದಲ್ಲಿ ಸೈನೋವಿಯಲ್ ಫ್ಲೂಯಿಡ್ ಅನ್ನೋದೇನಿರುತ್ತೆ ಕಮ್ಮಿ ಆಗ್ತಾ ಬರುತ್ತೆ ಅದು.
ಹಾಂ.
ಸೊ ಅವಾಗ ಮೂಳೆ ಮೂಳೆ ತಿಕ್ಕಾಟ ಜಾಸ್ತಿ ಆಗಿಬಿಟ್ಟು ಆಸ್ಟಿಯೋ ಆರ್ಥ್ರೈಟಿಸ್ ಈ ಥರ ಸಮಸ್ಯೆಗಳಿಂದ ಜಾಯಿಂಟ್ ಪೇಯ್ನ್ ಬರೋದು, ಈ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ.
ಓಕೆ
ಆ ಥರ ಪ್ರಾಬ್ಲಮ್ ಇದ್ದವರಿಗೆ ಸೈನೋವಿಯಲ್ ಫ್ಲೂಯಿಡ್ ಜಾಸ್ತಿ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ ಇದು ಸ್ವಧಾಯು ಪೇಯ್ನ್ ಆಯಿಲ್ ಅಂತ ಹೇಳ್ಬಿಟ್ಟು.
ಓಕೆ
ಇದನ್ನು ಯಾವ ಜಾಗದಲ್ಲಿ ನೋವಿದೆ ಆ ಜಾಗಕ್ಕೆ ಮಾತ್ರ ಹಚ್ಬಿಟ್ಟು ಜೆಂಟಲ್ ಮಸಾಜ್ ಮಾಡಿಬಿಟ್ಟು 3 to 4 hours ಬಿಟ್ಟು ವಾಶ್ ಮಾಡಿಕೊಂಡ್ರೆ ಆಯಿತು. ಬಿಸಿ ನೀರಿನ ಮೂಲಕ ವಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ವಿತಿನ್ 15 days 20 days ಒಳಗೆ ರಿಸಲ್ಟ್ ನೋಟಿಸ್ ಮಾಡ್ಬೋದು.
ಓಕೆ. ಹಾಗೆ ನೋಡಿ, ಇವರ ಹೇರ್ ಆಯಿಲು ಇದೆ.
ಹೇರ್ ಆಯಿಲಿದು ಏನು ಬೆನಿಫಿಟ್ ಸರ್?
ಸರ್, ಇದು ಮೇಯ್ನಾಗಿ ಹೇರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ವಿತಿನ್ ಫಸ್ಟ್ 15 days 20 days ಒಳಗೆ ತುಂಬ ಜನಕ್ಕೆ ಹೇರ್ ಫಾಲ್ ಕಂಟ್ರೋಲ್ ಮಾಡೋದನ್ನ ನೋಟಿಸ್ ಮಾಡ್ಬೋದು.
Okay
ಮತ್ತು ಡ್ಯಾಂಡ್ರಫು ಕೂಡ ಇದರಲ್ಲಿ ದತ್ತೂರ ಅಂತ ಹೇಳ್ಬಿಟ್ಟು ಮತ್ತು ಗುಲಗಂಜಿ ಅಂತ ಹೇಳ್ಬಿಟ್ಟು ಮೇಯ್ನಾಗಿ ಅದು ಡ್ಯಾಂಡ್ರಫ್ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡೋವಂಥ ಒಂದು ಇಂಗ್ರೀಡಿಯೆಂಟ್ಸ್.
okay
ಅದು ಕೂಡ ನಿಮಗೆ ವಿತಿನ್ 15-20 ಡೇಸಲ್ಲೇ ನೋಟಿಸ್ ಮಾಡ್ಬೋದು ಡಿಫ್ರೆನ್ಸ್. ಬಟ್ ಹೊಸ ಕೂದಲು ಬರೋದಕ್ಕೂ ಕೂಡ ಇದ್ರ ಹೆಲ್ಪ್ ಮಾಡುತ್ತೆ, ಅದು ಒಂದು ಬೆನಿಫಿಟ್ಸ್.
okay
ಮತ್ತು ನಿಮಗೆ ಬಿಳಿ ಕೂದಲೇನಿದೆ ಅದನ್ನು ಆದಷ್ಟು ಅವಾಯ್ಡ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಲಾಂಗ್ ಟೈಮ್ ಉಪಯೋಗಿಸ್ತಾ ಹೋದಷ್ಟು.
ಹಾಂ
ಮತ್ತು ಇದನ್ನು ರಾತ್ರಿ ಮಲಗಬೇಕಾದ್ರೆ ಹಾಕ್ಕೊಂಡು ಮಲಗಬೇಕು.
ಓಕೆ ಹ್ಞೂ
ಸೊ ಹಾಕೊಂಡು ಮಲಗಿದಾಗ ಇನ್ನೊಂದು ಬೆನಿಫಿಟ್ಸ್ ಏನಪ್ಪ ಅಂದರೆ ನಿದ್ದೆ ತುಂಬ ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ.
ಓ nice
ತಂಪು ಮಾಡಿ ತಲೆಗೆ ತಂಪು ಮಾಡಿಬಿಟ್ಟು ನಿದ್ದೆ ತುಂಬ ಚೆನ್ನಾಗಿ ಬರೋದಕ್ಕೆ ಮೇಯ್ನಾಗಿ ಹೆಲ್ಪ್ ಮಾಡುತ್ತೆ ಇದು.
nice nice nice.
ಇದು ಹೇಗೆ ಯೂಸ್ ಮಾಡಬೇಕು ಅಂದರೆ ನೈಟ್ ಮಲಗಬೇಕಾದ್ರೆ ಒಂದು ದಿನ ಬಿಟ್ಟು ಒಂದು ದಿನ, ಇವತ್ತು ನೈಟ್ ಹಾಕಿದ್ದೀರಾ ಅಂತಂದರೆ ನಾಳೆ ಬೇಡ, ನಾಡಿದ್ದು, ಆ ಥರ ಆಲ್ಟರ್ನೇಟ್ ಡೇಸು ಯೂಸ್ ಮಾಡಬೇಕಾಗತ್ತೆ.
ಹಾಂ ಓಕೆ ಹಾಂ ಓಕೆ
ಮತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಹೇರ್ ವಾಶ್ ಮಾಡಬೇಕಾದ್ರೆ ಆದಷ್ಟು ಆಯುರ್ವೇದಿಕ್ ಶ್ಯಾಂಪುಗಳನ್ನು ಉಪಯೋಗಿಸೋದು ಬೆಟರ್.
ಹಾಂ
ಯಾಕಂದರೆ ನಾವು ಯಾವುದೇ ಥರ ಕೆಮಿಕಲ್ಸ್ ಹಾಕಿರಲ್ಲ, not even ನಿಮಗೊಂದು ಪ್ರಿಸರ್ವೇಟಿವ್ ಕೂಡ ನಾವು ಹಾಕಿಲ್ಲ. ಸೊ ನಿಮಗೆ ನಮ್ಮ ಬೇರೆ ಯಾವ್ದಾದ್ರು ಕೆಮಿಕಲ್ಸ್ ಇರೋವಂಥ ಒಂದು ಶ್ಯಾಂಪುಗಳನ್ನು ಉಪಯೋಗಿಸೋದ್ರ ಮೂಲಕ ನಮ್ಮ ಪ್ರಾಡಕ್ಟ್ನ ರಿಸಲ್ಟ್ ಕಮ್ಮಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಪ್ರಿಕಾಷನರಿಯಾಗಿ ನಿಮಗೆ ಹೇಳಿರ್ತೀವಿ.
ಓಕೆ ಹ್ಞೂ. ನಮ್ಮ ಜೊತೆ ಈಗ ಡಾಕ್ಟರ್ ಜಗದೀಶ್ ಮಯ್ಯ ಅವರಿದ್ದಾರೆ. ಇವರು ಔಷಧ ತಯಾರಿಕಾ ಘಟಕದಲ್ಲೇ ಮಾಸ್ಟರ್ಸ್ ಮಾಡಿ ಆಮೇಲೆ ಇವಾಗ ಟೀಚಿಂಗು ಪ್ರೊಫೆಷನಲ್ಲೂ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಸೊ ಇವರು ಈ ಏನು ಸ್ವಧಾಯು ಇವರ ಪ್ರಾಡಕ್ಟ್ಸ್ ಇದೆ ಅವರಿಗೆ ಮಾರ್ಗದರ್ಶಕರಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ ಸ್ಟಾರ್ಟಿಂಗಿಂದ. ಸರ್ ಏನು ಸರ್ ಇದು ಆ್ಯಕ್ಚುಲಿ, ಯಾಕಂದರೆ ನಿಮಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಔಷಧ ತಯಾರಿಕೆಯಲ್ಲಿ. ಈ ಆಯುರ್ವೇದದಲ್ಲಿ ಇವಾಗ ಏನಂದರೆ ಹೊರಗಡೆ ಇರೋ ಕಾನ್ಸೆಪ್ಟು ಒಂದಿಷ್ಟು ಗಿಡಮೂಲಿಕೆಯನ್ನು ತೋರಿಸ್ಬಿಟ್ರೆ ಅದು ಆಯುರ್ವೇದ ಅನ್ನೋ ಥರ ಆಗಿಬಿಟ್ಟಿದೆ.
ಹೌದು
ಸೊ ಅದು ಆ್ಯಕ್ಚುಲಿ ಹೌದಾ? ಆಯುರ್ವೇದ ಅಂದರೆ ಬರೀ ಗಿಡಮೂಲಿಕೆನಾ, ಅಥವಾ ಅದಕ್ಕೊಂದು ಏನಾರು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅಂತಿದೆಯಾ, ಅಥವಾ ಏನಾರು ಅದಕ್ಕೆ ಪುಸ್ತಕಗಳಿದೆಯಾ ಅದ್ರ ಬಗ್ಗೆ, ಇದೇ ಥರ ಕಾಂಪೋಸಿಷನ್ ಇರಬೇಕು, ಆ ಥರ ಏನಾರು ರೂಲ್ಸ್ ಇದೆಯಾ ಸರ್?
ಹೌದು, ಖಂಡಿತ. ಈಗ ಒಂದು ಒಂದು ನಮ್ಮ ಸಮಾಜದಲ್ಲಿ ಈಗ ಎಲ್ಲರಿಗೂ ಬಹಳ ಬೇಗ ಮೋಸ ಮಾಡ್ತಾರೆ. ಈ ದೊಡ್ಡ ದೊಡ್ಡ ಕಂಪನಿಗಳು ಒಂದು ಗಿಡಮೂಲಿಕೆ ಹೆಸರುಗಳಲ್ಲಿ ಒಂದು ಆಯುರ್ವೇದದ ಒಂದು ಪ್ರಾಡಕ್ಟ್ಗಳನ್ನು ಮಾಡಿ ನ್ಯಾಚುರಲ್ ಪ್ರಾಡಕ್ಟ್ ಅಂತ ಸೇಲ್ ಮಾಡ್ತಾ ಇದ್ದಾರೆ.
ಹೌದು. ಹಾಂ. Okay
ಆದರೆ ಅವರು ಯಾವ ರೀತಿ ಅದನ್ನು ತಯಾರು ಮಾಡ್ತಾರೆ ಅನ್ನೋದೇ ಒಂದು ಪ್ರಶ್ನಾರ್ಥಕವಾಗಿದೆ. ಈಗ ನಮ್ಮ ಆಯುರ್ವೇದದಲ್ಲಿ ನಮ್ಮ ಆಯುರ್ವೇದ ಒಂದು ಭೈಷಜ್ಯ ಕಲ್ಪನಾ ಅಂತ ಒಂದು ಬ್ರ್ಯಾಂಚ್ ಇದ್ದು ಒಂದು ಔಷಧ ತಯಾರಿಕಾ ಘಟಕ, ಆಯುರ್ವೇದಿಕ್ ಫಾರ್ಮಸ್ಯೂಟಿಕ್ಸ್ ಅಂತಲೇ ಕರೀತಾರೆ ಅದು.
okay okay ಓಕೆ
ಪ್ರತಿಯೊಂದು ಆಯುರ್ವೇದ ಔಷಧಿ ಮಾಡಲಿಕ್ಕೂ ನಮ್ಮ ಆಯುರ್ವೇದ ಋಷಿಮುನಿಗಳಾದ ಶಾರಂಗಧರರು ಇಷ್ಟೇ ಪ್ರಮಾಣದಲ್ಲಿ ಔಷಧಿಗಳನ್ನು ತಗೊಳ್ಬೇಕು, ಇಷ್ಟೇ ಒಂದು
okay
ಟೆಂಪರೇಚರಲ್ಲಿ ಅದನ್ನು ಬಿಸಿ ಮಾಡಿ ಹೇಗೆ ಅದನ್ನು ನಾವು ಫೈನಲ್ ಪ್ರಾಡಕ್ಟನ್ನು ಹೇಗೆ ಯಾವ ಒಂದು ಕಂಡೀಷನಲ್ಲಿ ಅದನ್ನು ಇಳಿಸ್ಬೇಕು ಎಲ್ಲದನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಹಾಂ. ಓಕೆ.
ಈಗ ಒಂದು ಉದಾಹರಣೆಗೆ ನಾವೀಗ ಒಂದು ತೈಲ ಕಲ್ಪನಾ ತಗೊಂಡ್ರೆ, ಈಗ ತೈಲ ಕಲ್ಪನಾ ಈಗ ಮಾರ್ಕೆಟ್ ನಿಮಗೆ ಹೇರ್ ಆಯಿಲ್ ಅಂತ ಬರುತ್ತೆ, ಪೇಯ್ನ್ ಆಯಿಲ್ ಅಂತ ಬರುತ್ತೆ.
ಹಾಂ. ಹೌದು ಹೌದು.
ಸೊ ಒಂದು ಹೇರ್ ಆಯಿಲ್ ಅಥವಾ ಪೇಯ್ನ್ ಆಯಿಲ್ ಮಾಡಬೇಕಾದ್ರೂ ಒಂದು ಆಯುರ್ವೇದ ಶಾಸ್ತ್ರದಲ್ಲಿ ತೈಲ ಕಲ್ಪನಾ ಅಂತ ಒಂದು ಕಲ್ಪನೆನೇ ಇದೆ ಅದರೊಳಗೆ.
ಓಕೆ
ಒಂದು ಯಾವುದೇ ಒಂದು ತೈಲ ಕಲ್ಪನೆ ಮಾಡಬೇಕು, ನಾವು ಶುದ್ಧವಾದ ಒಂದು ಎಳ್ಳೆಣ್ಣೆಯನ್ನು ತೆಗೆದುಕೊಂಡು ಅದಕ್ಕೆ ಒಂದು ಪ್ರಮಾಣದಲ್ಲಿ ಕೆಲವು ಘಟಕಗಳನ್ನು, ಔಷಧಿ ಘಟಕಗಳನ್ನು ಸೇರಿಸ್ತೀವಿ.
ಓಕೆ.
ಉದಾಹರಣೆಗೆ ಒಂದು ಕಲ್ಕ ಅಂತ ಹೇಳ್ತೀವಿ.
ಹಾಂ.
ಯಾವುದೇ ಒಂದು ಈ ಗಿಡಮೂಲಿಕೆ ಒಣಗಿದ್ದಿರ್ಬೋದು ಅಥವಾ ಹಸಿಯಾದ ಔಷಧಿಗಳಿರ್ಬೋದು, ಅದನ್ನು ನಾವು ಅದನ್ನು ಒಂದು ಕಲ್ವ ಯಂತ್ರ ಅಂತ ಹೇಳ್ತೀವಿ.
ಓಕೆ.
ಒಂದು ಅದನ್ನು ಚೆನ್ನಾಗಿ ಕುಟ್ಟಿಯನ್ನು ಅದನ್ನು ಕಲ್ಕ ಮಾಡ್ಕೊಳ್ಬೇಕು ಅದನ್ನು.
ಹಾಂ. ಓಕೆ ಓಕೆ.
ಮತ್ತು ಅದಕ್ಕೆ ನಾವೇನು ಮಾಡ್ತೀವಿ, ಎಣ್ಣೆ ಅಥವಾ ತುಪ್ಪವನ್ನು ತಗೊಳ್ಬೇಕು.
ಹ್ಞೂ.
ಮತ್ತು ದ್ರವದ್ರವ್ಯ ಅಂತ ಹೇಳ್ತಾರೆ.
Okay
ದ್ರವದ್ರವ್ಯ ಅಂದರೆ ಈಗ ಯಾವುದೇ ಒಂದು ಔಷಧಿಯಲ್ಲಿ ಹೇಳಿರುವ ಅನ್ನ ಕಷಾಯ ಮಾಡ್ತೀವಿ, ಅಥವಾ ಈಗ ಗಿಡಮೂಲಿಕೆಗಳಾಗಿದ್ದರೆ ಅದನ್ನೇ ರಸವನ್ನು ತೆಗೆದು ಆ ರಸದ ಒಂದು ಪ್ರಮಾಣ ಹಾಕಬೇಕು.
ಓಕೆ
ಒಂದು ಉದಾಹರಣೆಗೆ ಹೇಳಬೇಕು ಅಂದರೆ ಒಂದು ಔಷಧಿಗೆ ಕಲ್ಕ ಅಂತ ಏನು ಹೇಳ್ತೀವೋ ಅದನ್ನು ನಾವು ಒಂದು ಪಾರ್ಟಾಗ ತಗೊಳಿದ್ರೆ ಅದಕ್ಕೆ ನಾವು ಎಣ್ಣೆನ 4 ಪಾರ್ಟ್ ಹಾಕಬೇಕು.
okay ಓಕೆ.
ಆ ಎಣ್ಣೆಯ 4 ಪಾರ್ಟ್ ನಾವು ಅದಕ್ಕೆ ಔಷಧಿಯ ಒಂದು ಕಷಾಯ ಇರ್ಬೋದು ಅಥವಾ ಅದರದ್ದು ಒಂದು ಸೊಪ್ಪಿನ ರಸ ಇರ್ಬೋದು, ಆ ಪ್ರಮಾಣವನ್ನು ಸೇರಿಸಿ ಒಂದು ಅಗಲವಾದ ತಾಮ್ರದ ಪಾತ್ರೆಯಲ್ಲಿ ಅದನ್ನು ಸಣ್ಣ ಹವೆಯಲ್ಲಿ ನಾವು ಅದನ್ನು ಬಿಸಿ ಮಾಡಬೇಕು.
ಓಕೆ. ಹಾಂ. ಓಕೆ.
ಈಗ ಒಂದೇ ದಿನದಲ್ಲಿ ನಾವು ಈ ಎಣ್ಣೆ ಯಾವುದನ್ನು ಕಂಪ್ಲೀಟ್ ಮಾಡಬಾರ್ದು. ನಾವು ಎಷ್ಟು ದಿನ ಅದನ್ನು ಸಣ್ಣ ಹವೆಯಲ್ಲಿ ನಾವು ಅದನ್ನು ಕುದಿಸ್ತೀವೋ ಅಷ್ಟು ಔಷಧಾಂಶಗಳು ಅದರೊಳಗೆ ಬಿಟ್ಕೊಳ್ತವೆ ಅದರೊಳಗೆ.
ಹಾಂ. ಓ ಓಕೆ
ಈಗ ಉದಾಹರಣೆಗೆ ನಾವೀಗ ಕೆಲವು ತೈಲ ಕಲ್ಪನೆ ಅಥವಾ ಕೆಲವು ಎಣ್ಣೆಗಳಲ್ಲಿ ನಾವು ಹಾಲನ್ನು ಹಾಕಿ ಕುದಿಸ್ತೀವಿ. ಸೊ ಹಾಲು ಹಾಕಿ ಕುದಿಸಿದಾಗ ನಾವು ಏನು ಮಾಡ್ತೀವಿ ಅಂದರೆ 2 ದಿನ ಕುದಿಸ್ಬೇಕು ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿದ್ದಾರೆ.
okay. Oh my god. ಹಾಂ.
ಅದು ಒಂದೇ ದಿನದಲ್ಲೇ ನಾವು ಮುಗಿಸ್ಬಾರ್ದು ಅದನ್ನು. ಅಂದರೆ ಈಗ ಒಂದು ದಿನ ಸ್ವಲ್ಪ ಹೊತ್ತು ಬೆಂಕಿ ಮಾಡಿ, ಒಂದು 3-4 ಗಂಟೆ ಬೆಂಕಿ ಮಾಡಿ ಅದನ್ನು ತಣ್ಣಗಾದ್ಮೇಲೆ ಅದನ್ನು ಮುಚ್ಚಿ ಇಟ್ಟು ಎರಡನೇ ದಿನ ಅದನ್ನು ಕುದಿಸಿ ಅದನ್ನು ಕಂಪ್ಲೀಟ್ ಮಾಡಬೇಕು ಅದು.
ಓಕೆ. ಸೊ ಆ ಲೆಕ್ಕದಲ್ಲಿ ಅಷ್ಟು ಕುದಿಸಿದ್ರೆ ನಿಮ್ಮ ವಾಲ್ಯೂಮನ್ನು ತುಂಬ ಕಡಿಮೆ ಆಗಿಬಿಡುತ್ತಲ್ವ?
ಹೌದು ಹೌದು ಹೌದು, ತುಂಬ ಕಡಿಮೆ ಆಗುತ್ತೆ. ಅಂದರೆ ಔಷಧಿಯ ಅಂಶಗಳು ಚೆನ್ನಾಗಿ ಬಿಟ್ಕೊಳ್ತವೆ.
ಹಾಂ, ಚೆನ್ನಾಗಿ ಬಿಟ್ಕೊಡುತ್ತೆ.
ಈ ಅಂಶಗಳನ್ನು ಯಾರೂ ಮಾರ್ಕೆಟಲ್ಲಿ ಫಾಲೋ ಮಾಡಲ್ಲ ಇದನ್ನು.
ಇನ್ನೊಂದು ಸರ್, ಈಗ ಮಾರ್ಕೆಟಲ್ಲಿ ನಡೀತಿರೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ತುಂಬ ಗಿಡಮೂಲಿಕೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಎಣ್ಣೆ ಅನ್ನೋ ಒಂಥರ ಕಾನ್ಸೆಪ್ಟ್ ಬಂದುಬಿಟ್ಟಿದೆ. ಅಂದರೆ ಒಬ್ಬರು ಈಗ 70 ಗಿಡಮೂಲಿಕೆ ಹಾಕಿ ನಾವು ತೈಲ ಮಾಡಿದ್ವಿ ಅಂತ ಕ್ಲೈಮ್ ಮಾಡಿದ್ದಾರೆ, ಇನ್ನೊಬ್ಬರು ಬಂದು ನಾನು 80 ಹಾಕಿದ್ದೀನಿ, ಇನ್ನೊಬ್ಬರು ಬಂದು ನಾನು 90 ಹಾಕಿದ್ದೀನಿ, ಇನ್ನೊಬ್ಬರಂತೂ ಮೊನ್ನೆ ನೋಡ್ತಿದ್ದೆ ನಾನು 100 ಚಿಲ್ಲರೆ ನಾವು ಹಾಕ್ತಾ ಇದ್ದೀವಿ, ಹಾಗಾಗಿ ನಮ್ಮ ತೈಲ ಒಳ್ಳೆಯದು. ಅದು ಆ ಥರ ಕಾನ್ಸೆಪ್ಟ್ ನಿಜನಾ ಅಥವಾ ಒಂದು ಪರ್ಟಿಕ್ಯುಲರ್ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡ್ರೆ ಆ್ಯಕ್ಚುಲಿ ಕೆಲಸ ನಡೆದು ಬಿಡುತ್ತಾ?
ಇಲ್ಲ, ಆ್ಯಕ್ಚುಲಿ ನಮ್ಮ ಆಯುರ್ವೇದದಲ್ಲೂ ಹೇಳಿದ್ದಾರೆ. ಈಗ ನಮ್ಮ ಋಷಿಮುನಿಗಳು ಏನು ಒಂದು ಅವರೊಂದು ರಿಸರ್ಚ್ ಮಾಡಿನೇ ಒಂದು ಫಾರ್ಮುಲಾ ಅಂತ ರೆಡಿ ಮಾಡಿ ಇಟ್ಟಿರ್ತಾರೆ ಅವರು.
ಹಾಂ. ಓಕೆ ಓಕೆ
ಒಂದು ಇಷ್ಟು ಔಷಧಿಗಳನ್ನು ಹಾಕಿ, ಇಷ್ಟು ಪ್ರಮಾಣದಲ್ಲಿ ಹಾಕಿ, ಇಷ್ಟು ಒಂದು ಹವೆಯಲ್ಲಿ ಕುದಿಸಿದಾಗ ಮಾತ್ರ ಔಷಧಿ ಗುಣಗಳು ಬರುತ್ತೆ ಅಂತ.
ಓಕೆ.
ಈಗ ಒಂದು ಮಾರ್ಕೆಟಲ್ಲಿ ಈಗ ಜಾಸ್ತಿ ಔಷಧಿಗಳನ್ನು ಹಾಕಿದಾಗ ಏನಾಗ್ತದೆ ಅಂದರೆ ಒಂದು ಅಷ್ಟು ಪ್ರಮಾಣದಲ್ಲಿ ಔಷಧಿ ಅಂಶಗಳು ಬಿಟ್ಕೊಳ್ಳುತ್ತೆ. ಈಗ ಎಷ್ಟೇ ಜಾಸ್ತಿ ಊಟ ಮಾಡಿದ್ರೂ ದೇಹಕ್ಕೆ ಹಿಡಿಯುವಷ್ಟು.
ಹಾಂ. ಅಲ್ಲ ಸರ್, ಈಗ ಕೆಲವೊಂದು ಆ್ಯಂಟಿ ಪ್ರಾಪರ್ಟೀಸ್ ಇರುತ್ತಲ್ಲ ಕೆಲವು ಗಿಡಮೂಲಿಕೆಗೆ, ಅಂದರೆ ಒಂದು ಗಿಡಮೂಲಿಕೆಯಿಂದ ಒಂದು ಎಫೆಕ್ಟ್ ಇದ್ದರೆ ಇನ್ನೊಂದು ಗಿಡಮೂಲಿಕೆ ಅಂದರೆ ಅದರ ಆ್ಯಂಟಿ ಎಫೆಕ್ಟ್ ಬಂದು ಅದು ನಾವೀಗ ಎರಡನ್ನೂ ಸೇರಿಸಿದ್ರೆ ನ್ಯೂಟ್ರಲ್ ಆಗಿಬಿಡಲ್ವ ಅಂತ ನನ್ನ ಕ್ವಶನ್.
ಹೌದೌದು ಹೌದು ಹೌದು. ಇಲ್ಲ, ಹಾಗಾಗಿ ನಮ್ಮ ಆಯುರ್ವೇದದಲ್ಲಿ ಚರಕಾಚಾರ್ಯರು ಹೇಳಿದ್ದಾರೆ, ಈ ಒಂದು ಆಯುರ್ವೇದ ವೈದ್ಯನ ಯುಕ್ತಿಯನ್ನು ಉಪಯೋಗಿಸಿ ಅವನು ಔಷಧಿ ಸಸ್ಯಗಳನ್ನೆಲ್ಲ ಅದನ್ನು ಒಂದು ಅಂದರೆ ಆ ಒಂದು ವೈದ್ಯರಿಗೆ ಯಾವ ಔಷಧಿ ಸಸ್ಯಗಳನ್ನು ಉಪಯೋಗಿಸ್ತಾರೋ ಅದ್ರ ಬಗ್ಗೆ ಅವನಿಗೆ ಚೆನ್ನಾಗಿ ಔಷಧಿ ಗುಣಗಳು ಗೊತ್ತಿರಬೇಕು ಅದ್ರ ಬಗ್ಗೆ.
ಹಾಂ, ಗೊತ್ತಿರಬೇಕು.
ನೀವು ಹೇಳಿದಾಗೆ ಹೌದು ಹೌದು
ಯಾಕಂದರೆ ಈಗ ನಾವು ಧಾನ್ಯಗಳು ತಗೊಂಡ್ರೆ ಅದರಲ್ಲಿ ಈ ಧನಾತ್ಮಕ ಧಾನ್ಯಗಳು, ಋಣಾತ್ಮಕ ಧಾನ್ಯಗಳು ಆ ಥರದ್ದಿರುತ್ತೆ.
ಹೌದು ಹೌದು
ಈಗ ನಾವು ಇದು ಎರಡನ್ನೂ ತಗೊಂಡ್ರೆ ಎಫೆಕ್ಟೇ ಇಲ್ಲ ಬಾಡಿಗೆ.
ಹೌದು ಈಗ
ಸೊ ನಾವೇನು ತಗೊಂಡಿವಿ ಅದು ಅಷ್ಟು ವೇಸ್ಟ್ ಆಗಿಬಿಡುತ್ತೆ.
ಹೌದು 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 ಹೌದು.
ಸೊ ಇದರಲ್ಲೂ ಅದೇ ಥರ ಬರುತ್ತೆ ಗಿಡಮೂಲಿಕೆಯಲ್ಲೂ.
ಗಿಡಮೂಲಿಕೆಗಳಲ್ಲೂ, ನಮ್ಮ ಗಿಡಮೂಲಿಕೆಗಳಲ್ಲೂ ನಮ್ಮ ಆಯುರ್ವೇದದಲ್ಲಿ ಏನು ಹೇಳ್ತಾರೆ, ಪ್ರಕೃತಿಯಲ್ಲಿ ಎಲ್ಲ ಸಿಗುವ ಔಷಧಿ ಸಸ್ಯಗಳಲ್ಲೂ ಒಂದು ಔಷಧಿ ಗುಣಾಂಶಗಳಿದ್ದಾವೆ. ಆ ಯಾವ ಗುಣಾಂಶ ನಮಗೆ ಬೇಕು ಅದನ್ನು ಒಂದು ವೈದ್ಯನ ಯುಕ್ತಿಯನ್ನು ಉಪಯೋಗಿಸಿ ಅವನು ಅದನ್ನು ಒಂದು ಕಾಂಬಿನೇಷನ್ ಮಾಡಿ ಉಪಯೋಗಿಸಿದಾಗ ಮಾತ್ರ ನಮಗೆ ಒಂದು ಒಳ್ಳೆಯ ಒಂದು ಪ್ರಾಡಕ್ಟ್ ಸಿಗಲಿಕ್ಕೆ ಸಾಧ್ಯ.
ಹಾಂ, ಕರೆಕ್ಟ್. ಓಕೆ,
ಎಲ್ಲ ಸಿಗುತ್ತೆ ಅಂತ ಪ್ರಕೃತಿ ಸಿಗೋದನ್ನೆಲ್ಲ ಹಾಕಿ ಬೇಯಿಸಿದಾಗ ನಮ್ಗೆ ಯಾವುದೇ ಒಂದು ಅಂಶಗಳು ಸಿಗೋದಿಲ್ಲ. ಅದು ನಮಗೆ ಬೇಕಾಗಿರೋ ಅಂಶಗಳು ಯಾವ ಔಷಧಿಲಿದೆ ಅದನ್ನು ಯಾವ ಪ್ರಮಾಣದಲ್ಲಿ ಸೇರಿಸ್ತೀವೋ ಆವಾಗಲೇ ನಾವೊಂದು ಉತ್ತಮವಾದ ಔಷಧಿಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಸಿಗಲ್ಲ. ಕರೆಕ್ಟ್ ಕರೆಕ್ಟ್. ಸೊ ನಾವೀಗ ಇವರ ಪ್ರೊಡಕ್ಷನ್ ಏರಿಯಾದಲ್ಲಿದ್ದೀವಿ. ಸೊ ಇಲ್ಲೇ ಪ್ರೊಡಕ್ಷನ್ ಆಗೋದಲ್ಲ ಸರ್, ಎಲ್ಲ ನಿಮ್ಮ ಮೆಡಿಸಿನ್ಸು ಆಮೇಲೆ ಎಲ್ಲ ಪ್ರಾಡಕ್ಟ್ಸು?
ಹೌದು ಹೌದು, ಎಲ್ಲ ತೈಲಗಳಾಗಿರ್ಬೋದು, ಹೇರ್ ಆಯಿಲು, ಪೈನ್ ಆಯಿಲು ಎಲ್ಲ ಇಲ್ಲೇ ತಯಾರು ಮಾಡ್ತೀವಿ.
ಹಾಂ, ಎಷ್ಟು ದಿನಕ್ಕೊಂದು ಬ್ಯಾಚ್ ಮಾಡ್ತೀರಾ ಸರ್?
ಹೇರ್ ಆಯಿಲ್ ಆದರೆ 4ರಿಂದ 5 ದಿನಕ್ಕೆ ಒಂದು ಬ್ಯಾಚ್ ಮಾಡ್ತೀವಿ.
ಓಕೆ,
ನಿಮಗೆ ನಮ್ಮ ಸರ್ ಹೇಳಿರ್ಬೋದು, ಪ್ರೊಫೆಸರು ಹೇಗೆ ಮಾಡಬೇಕು ಅಂತ.
ಹೌದು.
ಅದೇ ಥರದಲ್ಲಿ ನೋಡ್ಬೋದು, ತಾಮ್ರದ ಪಾತ್ರೆಯೇ ಇದೆ.
ಹಾಂ,
ತಾಮ್ರದ ಪಾತ್ರೆಯಲ್ಲಿ ಬೆಂಕಿ ಹಾಕಿ ಒಲೆಯಲ್ಲಿ ಕುದಿಸ್ತೀವಿ ಅದನ್ನು.
ಓಕೆ
ಬೇರೆ ಯಾವುದೇ ಸ್ಟವ್ ಆಗಲಿ ಗ್ಯಾಸ್ ಆಗಲಿ ಯಾವುದೂ ಯೂಸ್ ಮಾಡಲ್ಲ.
ಓಕೆ
ತಾಮ್ರದ ಪಾತ್ರೆ ಅಥವಾ ಹಿತ್ತಾಳೆ ಪಾತ್ರೆ ಈ ಥರ ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ 4ರಿಂದ 5 ದಿನಕ್ಕೆ ಒಂದು ಬ್ಯಾಚ್ ರೆಡಿ ಮಾಡ್ತೀವಿ.
ಓಕೆ ಓಕೆ.
ನೋಡಿ, ಎಸ್ಪೆಷಲಿ Swadhayu ಪ್ರಾಡಕ್ಟ್ಸ್ಗಳು ನಮ್ಮಲ್ಲಿ ಹಾಗೂ ಎಲ್ಲ ಮೆಡಿಕಲ್ ಶಾಪಲ್ಲಿ ಅವೈಲಬಲ್ ಇದ್ದಾವೆ. ಬಟ್ ನಮ್ಮಲ್ಲಿ ನಾವು ಪರ್ಸ್ನಲಾಗಿ ನಾವು ಕಸ್ಟಮರ್ಸ್ಗೆ ನಾವು ಪ್ರಮೋಟ್ ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಯಾರದು ನೆಗೆಟಿವ್ ರಿಸಲ್ಟ್ ಇಲ್ಲ. ವೆರಿ ವೆರಿ ಪರ್ಟಿಕ್ಯುಲರಾಗಿ ಇದು ಆಯಿಲ್ ಅಂತ ಇದೆ ನೋಡಿ, ಹೇರ್ ಆಯಿಲ್, ಹೇರ್ ಫಾಲ್ ಕಂಟ್ರೋಲ್ಗೆ ತುಂಬ ಉಪಯೋಗ ಬರುತ್ತೆ. ನಾವು ಇಷ್ಟು ಇದುವರೆಗೂ ಕೊಟ್ಟಿರೋ ಕಸ್ಟಮರ್ಸ್ದು ಯಾವುದೂ ನೆಗೆಟಿವ್ ರಿಮಾರ್ಕ್ಸ್ ಇಲ್ಲ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ನಿಮಗೆ ಜಾಯಿಂಟ್ ಪೈನಿಗೆ ಬರುತ್ತೆ. ನಿಮಗೆ ಜಸ್ಟ್ ಟೀ ಸ್ಯಾಚೆಟ್ಸ್ ಥರ ಇರುತ್ತೆ, ನಿಮಗೆ ಡಿಪ್ಪರ್ ಥರ ಯೂಸ್ ಮಾಡಿ ಮಾಡ್ಬೋದು. ಇದು ಒಬೆಸಿಟಿಗೆ. ಇದೇ ಥರ ನಿಮಗೆ ಗ್ಯಾಸ್ಟ್ರೈಟಿಸ್ಗೂ ಬರುತ್ತೆ. ಆಮೇಲೆ ಇನ್ನೊಂದು ಏನು ಅಂದರೆ, ಪರ್ಟಿಕ್ಯುಲರಾಗಿ ಒಬ್ರಿಗೆ ಮತ್ತೆ ಕೊಟ್ಟು ಪುನಃ ಪುನಃ ರಿಪೀಟಾಗಿ ತೊಗೊಂಡು ಹೋಗ್ತಾ ಇದ್ದಾರೆ. ಪಾಸಿಟಿವ್ ರಿಸಲ್ಟ್ಸ್ ಇದೆ. ಇದುವರೆಗೂ ಯಾರ್ದು ನೆಗೆಟಿವ್ ಫೀಡ್ಬ್ಯಾಕ್ ಇಲ್ಲ ಕಸ್ಟಮರ್ಸಿಗೆ ಕೊಟ್ಟಿರೋದು. ಚೆನ್ನಾಗಿದೆ ಪ್ರಾಡಕ್ಟು.
ಸೊ ನಾವು ಶೃಂಗೇರಿಯಲ್ಲಿ ಇವರದ್ದು ಮೇಕಿಂಗ್ ಪ್ರಾಸೆಸ್ ಎಲ್ಲ ನೋಡಿ ಈಗ ಇವರು ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಇವರದ್ದು ಚಿಕ್ಕಪ್ಪನ ಮನೆ ಇದು, ಕಮ್ಮರಡಿಯಲ್ಲಿ. ನನಗೆ ಇಲ್ಲಿ ಬರ್ತಿದ್ದಂಗೆ ಈ ನಮ್ಮ ಮಾವನ ಮನೆಗೆ ಹೋಗಿರೋ ವೈಬ್ಸ್ ಫೀಲ್ ಆಗ್ತದೆ. ಯಾಕೆಂದರೆ ಸೇಮ್ ಸೀನ್ ನೋಡಿ, ಅಡಿಕೆ ತೋಟ, ಆಮೇಲೆ ಕೆಲಸಗಾರರು, ಆಮೇಲೆ ನೋಡಿ ಈ ಥರ ದನಗಳು, ಹಾಂ, ಸೊ ಇವರು ಚಿಕ್ಕಪ್ಪ, ಡಾಕ್ಟರ್ ನಿತೀಶ್ ಅವರ ಚಿಕ್ಕಪ್ಪ.
ಹುಲ್ಲಿನ ಗೊಣಬೆ. ನಮಸ್ಕಾರ, ನನ್ನ ಹೆಸರು ನಾಗೇಂದ್ರ ಅಂತ ಹೇಳಿ.
ನಮಸ್ತೆ ಸರ್. ಹೌದು, ಇವರು ಈ ಬರ್ನ್ ಕ್ರೀಮ್ ಇವರೇ ಮಾಡೋದಲ್ಲ ಸರ್?
ಹೌದೌದು, ಇವರು.
ಸೊ ಎಲ್ಲಿ ಸರ್, ಹೆಂಗೆ ಎಕ್ಸ್ಪೀರಿಯನ್ಸ್ ನಿಮಗೆ?
ಸರ್, ಬರ್ನ್ ಆಯಿಲ್ ಹೇಗೆ ಮಾಡ್ತಿದ್ವಿ ಅಂದರೆ ನಮ್ಮ ಅಜ್ಜ ಮುತ್ತಜ್ಜ ತಂದೆ ಅಲ್ಲಿಂದನೂ ಬಂತು. ಆ ನಂತರ ನಾವು ನಮ್ಮ ತಂದೆ 2 ವರ್ಷ ಆಯ್ತು ತೀರ್ಕೊಂಡು, ನಾನು ಅದನ್ನು ಅವ್ರು ಹೇಳ್ಕೊಟ್ಟಿದ್ದಾರೆ, ಮಾಡ್ತಾಯಿದ್ದೀನಿ.
ಓ ಓಕೆ. ಸೊ ತುಂಬ ಓಲ್ಡ್ ರೆಸಿಪಿ ಹಾಗಾದರೆ ಅಲ್ಲ?
ಭಾಳ ಓಲ್ಡ್, ಭಾಳ ಓಲ್ಡ್ ಅಂದರೆ ಅದು ಬಹುಶಃ ದೇಶ ಅಲ್ಲ ಪ್ರಪಂಚದಲ್ಲೇ ಅಂಥ ಒಂದು ಅದ್ಭುತವಾದ ಎಣ್ಣೆ ಇಲ್ಲ.
ಓಕೆ.
ಏಕೆಂದರೆ ಸಂಪೂರ್ಣ ಸುಟ್ಟು ದೇಹದ ಹೊರಭಾಗದಲ್ಲಿ ಸುಟ್ಟಾಗ ನಮ್ಮ ಔಷಧಿಯನ್ನು ಹಚ್ಚಿದಾಗ ಕಲೆ ಕೂಡ ಇಲ್ಲದೆ ಸಂಪೂರ್ಣ ಒಂದು ತಿಂಗಳಿಗೆ ಸಾಧಾರಣ ಈ ನಮಗೂ ಅಲ್ಲೆಲ್ಲ ಸುಟ್ಕೊಂಡಿತ್ತು, ಆದರೆ ಎಲ್ಲರ ಕಲೆ ಇದೆಯಾ ನೋಡಿ, ಏನೂ ಇಲ್ಲ.
ಹಾಂ.
ಅಂಥ ಒಳ್ಳೆ ದಿವ್ಯ ಔಷಧಿ ಅದನ್ನು ನಾವು ಅದೇ ತಲೆಮಾರಿಂದ ನಮಗೆ ಬಂದಿದೆ.
ಹ್ಞೂ. ಓಕೆ
ಗಿಡಗಳು, ಬೇರುಗಳು, ಮನೇಲಿ ಸಿಗುವ ಕೆಲವು ಅರಿಶಿನ, ಕಾಳುಮೆಣಸೆಲ್ಲ ಹಾಕಿ ಮಾಡ್ತೇವೆ. ಅದು ಶುದ್ಧ ಕೊಬ್ಬರಿ ಎಣ್ಣೆಯಿಂದ ನಾವು ಮಾಡ್ತೇವೆ.
okay. Super super
ಮಣಿಪಾಲಿಂದ ರಿಟರ್ನ್ ಬಂದಂತಹ ಕೇಸು ಅವರು ಪರ್ಫೆಕ್ಟಾಗಿ ಇವತ್ತು ಆಕೆ ಮದುವೆಯಾಗಿ ಅವಳ ದೇಹದಲ್ಲಿ ಅವಳ ಮುಖದಲ್ಲಿ ಒಂದು ಕಲೆ ಇಲ್ಲ, ಅಷ್ಟು ಒಳ್ಳೆ ಔಷಧಿ ಅದು.
ಸೂಪರ್. ಸೊ ಇದು ನಿಮಗೆ ನಾವು ತಲುಪಿಸುವಂಥ ಜವಾಬ್ದಾರಿ ಮಾಡ್ತೀವಿ ಆಯಿತಾ. ಅಂದರೆ ನಮ್ಮ ವೆಬ್ಸೈಟಲ್ಲೂ ಸಿಗುತ್ತೆ, ಅವ್ರ ವೆಬ್ಸೈಟಲ್ಲೂ ಸಿಗುತ್ತೆ. ಇದೇನು ಪ್ರಾಡಕ್ಟ್ಸ್ ಇದೆಯಲ್ಲ, ಇವ್ರು ಫಸ್ಟ್ ಅವರವರಲ್ಲೇ ಟೆಸ್ಟ್ ಮಾಡಿಕೊಂಡು ಆಮೇಲೆ ಈಗ ನಾವು ಟೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಆಯಿತಾ. ಅಂದರೆ ತುಂಬ ಎಪೀಲಿಂಗ್ ಅನ್ಸುತ್ತೆ ಅದು ನೋಡಬೇಕಾದ್ರೇ. ಯಾಕಂದರೆ ಅದರಲ್ಲಿ ಯೂಸ್ ಆಗಿರೋದೆಲ್ಲ ನಮ್ಮ ಸುತ್ತಮುತ್ತ ಸಿಗುವಂಥ ಹರ್ಬ್ಸ್ಗಳು, ಸುತ್ತಮುತ್ತ ಸಿಗುವಂಥ ಈ ಗಿಡಮೂಲಿಕೆಗಳು, ಅದನ್ನೇ ಯೂಸ್ ಮಾಡಿದ್ದಾರೆ. ಯಾವುದೇ ಥರ ಫಾರಿನ್ ಎಲಿಮೆಂಟ್ಸ್ ಇಲ್ಲ ಅದರಲ್ಲಿ. ಹಾಗಾಗಿ ನಾವು ಈಗ ಯೂಸರ್ಸ್ ಆಗಿ ಅದನ್ನು ಯೂಸ್ ಮಾಡಿ ಇನ್ನೊಂದು ಸ್ವಲ್ಪ ದಿನದಲ್ಲೇ ನನ್ನ ಪರ್ಸನಲ್ ರಿವ್ಯೂವನ್ನು ನಾನು ನಿಮಗೆ ಹೇಳ್ತೀನಿ. ಪ್ರಾಬ್ಲಿ ಇನ್ಸ್ಟಾಗ್ರಾಮಲ್ಲಿ ಅಥವಾ ಎಲ್ಲರೂ ಒಂದು ಕಡೆ ಡೆಫಿನೆಟ್ಲಿ ನನ್ನ ರಿವ್ಯೂವನ್ನು ಹೇಳ್ತೀನಿ. ಯಾಕಂದರೆ ನನಗೂ ಸ್ವಲ್ಪ ಈ ಬ್ಲೋಟಿಂಗ್ ಪ್ರಾಬ್ಲಮ್ಮು, ಯಾಕಂದ್ರೆ ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಿ, ಹೊರಗಡೆ ಫುಡ್ ತಿಂತಾ ಇರ್ತೀವಿ. ಸೊ ನಾನು ಒಂದಿಷ್ಟು ಪ್ರಾಡಕ್ಟ್ಸನ್ನು ಇವ್ರ ಹತ್ರ ತಗೊಂಡಿದ್ದೀನಿ, ಈಗ ನಾನು ಯೂಸ್ ಮಾಡ್ತೀನಿ ನಿತೀಶ್ ಅವರೇ, ನೋಡೋಣ ಹೆಂಗಿದೆ ಅಂತೇಳಿ. ಸೊ ಅದನ್ನು ನಾನು ನಿಮಗೆ ಖಂಡಿತಕ್ಕೂ ತಿಳಿಸ್ತೀನಿ. ನೀವು ಕೂಡ ನಿಮಗೆ ಪ್ರಾಡಕ್ಟ್ಸ್ ಬೇಕಿದ್ದರೆ ಇವರ ವೆಬ್ಸೈಟ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ, ಆಮೇಲೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ನಾನು ಕೊಟ್ಟಿರ್ತೀನಿ, ಆಮೇಲೆ ನಮ್ಮ ರೇರ್ ಪೇಟೆದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಎಲ್ಲ ಕಡೆ ನಿಮಗೆ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ, ನೀವು ಯೂಸ್ ಮಾಡಿ ನಿಮ್ಮ ಫೀಡ್ಬ್ಯಾಕನ್ನು ನಮ್ಗೆ ತಿಳಿಸಿ ಅಂತ ಹೇಳ್ತಾನೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆದವ್ರು ಲೈಕ್ ಮಾಡಿ, ಅನಿಸಿಕೆಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ take care, bye, see you.